ಸರ್, ನಾಳೆ rahul gandhi ಅವರು ಬೆಂಗಳೂರು ಬರ್ತಿದ್ದಾರೆ, ಮೀಟಿಂಗ್ ಏನೋ ಅವರು
ಇಲ್ಲ, ಬೆಳಗ್ಗೆ rahul gandhi ಅವರು ಕೋರ್ಟ್ ಕೇಸ್ ಇದೆಯಲ್ಲ, ಸೊ bjp ಒಂದು ಸುಳ್ಳು ಕೇಸ್ ಹಾಕಿದ್ದಾರೆ. ಏನಪ್ಪಾ ಅಂದ್ರೆ, ಈಗ yatnalೇ ಹೇಳಿದ್ರು 2,500 ಕೋಟಿ CM ಇದೆ ಅಂತ. ಆಮೇಲೆ ಕೆಲವು ಪೇಪರಲ್ಲಿ ಬಂದಿತ್ತು, ಈ ಇಡ್ಲಿ, ವಡೆ, ದೋಸೆ, ಪೊಂಗಲು, ಕಾಫಿ, ಟೀ ಹಾಕ್ದಂಗೆ ಒಂದು ರೇಟ್ ಹಾಕಿದ್ರು ಪೇಪರಲ್ಲಿ. ಅದನ್ನು ನಾವು ಅಡ್ವರ್ಟೈಸ್ಮೆಂಟ್ ಹಾಕಿದ್ದು. ನೀವೇನು ಹೇಳಿದ್ರಿ, ನಿಮ್ಗೇನು ಮಾಹಿತಿ ಬಂದಿತ್ತಲ್ಲ, ಆ ಮಾಹಿತಿ ಮೇಲೆ ನಾವು ಅಡ್ವರ್ಟೈಸ್ಮೆಂಟ್ ಹಾಕಿದ್ದು.
ಸರ್, ಅದೇ ಹೇಳ್ತೀನಿ, ಹೈಕಮಾಂಡ್ ದುಡ್ಡು ಕೊಟ್ಟಿದೆ.
ಅದರ ಮೇಲೆ ಅವರು ಆಯಿತು, ನನ್ನ ಮೇಲೆ ಸಿದ್ದರಾಮಯ್ಯನವ್ರ ಮೇಲೆ ಹಾಕ್ಲಿ, ನಾನು ಅಡ್ವರ್ಟೈಸ್ಮೆಂಟ್ ಕೊಟ್ಟು ನಾನು ಅಪೋಸಿಷನ್ ಲೀಡರ್ ಹಾಕ್ಲಿ. rahul gandhi ಇದಕ್ಕೇನು ಸಂಬಂಧ? rahul gandhi ಅವರೇನು AICC ಪ್ರೆಸಿಡೆಂಟಾ? ಇಲ್ಲ ಅವರೇನೋ ಸಿಗ್ನೇಚರ್ ಹಾಕಿದ್ರ? ಇಲ್ಲ ಅವರೇನೋ ದುಡ್ಡು ಕೊಟ್ಟಿದ್ರ ಅಡ್ವರ್ಟೈಸ್ಮೆಂಟ್ಗೆ? ಇಲ್ಲ ಅವ್ರದ್ದೇನೋ ಫೋಟೋ ಹಾಕಿದ್ರ? ನಾವು ಏನಿಲ್ಲ. ನಾವು ಸುಮ್ಮನೆ bjp ಏನೋ ಹೆಸರು ಮಾಡಬೇಕು, ಒಂದಷ್ಟು ಹೆಸರು ಪ್ರಚಾರ ಮಾಡಬೇಕು ಅಂತ. ಹಂಗಾದ್ರೆ ನಾನು ಹೇಳ್ತೀನಲ್ಲ, ಈಗ ನಾನು ಮಾತಾಡಕ್ಕೆ ಹೋಗುದಿಲ್ಲ. ಆಮೇಲೆ ನಾನು ಮುಂದಕ್ಕೆ ವಿಚಾರ
ಇಲ್ಲ ಸರ್, ಇದೇ yatnal ಅವರು ಹೇಳಿದ್ರು ಸರ್, bjp high command ಕೂಡ ದುಡ್ಡು ಹೋಗಿದೆ ಅಂತಾನೆ ಕೂಡ. ಇದೇ yatnal ಅವರು bjp high command ದುಡ್ಡು ಹೋಗಿದೆ ಅಂತ ಕೂಡ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಅದನ್ನೇ ನಾವು ಅದನ್ನೇ ಹಾಕಿದ್ದು. ಅವ್ರು ಏನ್ ಹೇಳಿದ್ರು ಅದನ್ನ ಪೇಪರ್ಗೆ ಹಾಕಿದ್ದು, ಅದನ್ನೇ ಹಾಕಿದ್ದು.
ಅದನ್ನೇ ಕೋಟ್ ಮಾಡಿ
ನಾವೇನು ಬೇರೆ ಏನು ಹಾಕಿದ್ದಿಲ್ಲ.
ನೂತನವಾಗಿ ಆಯ್ಕೆ
ಇನ್ನು ಹಾಕ್ಲಿ ಬೇಕಾದ್ರೆ 40% ಕಮಿಷನ್ ಹೇಳಿದವ್ರು ಹಾಕ್ಲಿ, ತೋರಿಸ್ತೀವಿ ನಮ್ಗೆ 40% ಎಲ್ಲೆಲ್ಲಿ ಹೋಯ್ತು ಅಂತ ನಾವು ತೋರಿಸ್ತೀವಿ ಬೇಕಾದ್ರೆ.
ನಾನು ಮೀಟಿಂಗ್ ಬೇರೆ ಕರೆದಿದ್ದೇನೆ ಸರ್, 28 ಲೋಕಸಭೆ.
ಏನಿಲ್ಲ, ಅವರು 28 ಜನ ಲೋಕಸಭಾ ಸದಸ್ಯರು ಬಂದಿರ್ತಾರೆ, ಸಾಯಂಕಾಲ ಹೋಗ್ತಾರೆ 5 ಗಂಟೆಗೆ. ಅಷ್ಟರೊಳಗೆ ನಮ್ಮ ನೂತನವಾಗಿ MPಗಳು ಆಮೇಲೆ ಕ್ಯಾಂಡಿಡೇಟ್ಗಳನ್ನ ಒಂದು 10 ನಿಮಿಷ congress ಕಚೇರಿಗೆ ಬಂದು ಮೀಟ್ ಮಾಡಬೇಕು ಅಂತ ಒಂದು ರಿಕ್ವೆಸ್ಟ್ ಕಳಿಸಿದ್ದೀನಿ.